ಲಕ್ಷ್ಮಿಯ ಮಹಿಮೆ. ಪೂರ್ವದಲ್ಲಿ ಒಬ್ಬ ರಾಜನಿಗೆ ಮಾಧವರಾಣಿ, ಸೀಮಾದೇವಿ ಎಂಬ ಇಬ್ಬರು ರಾಣಿಯರಿದ್ದರು. ನಂದೀಶ್ವರನೆಂಬ ಶತ್ರುವು ಇದ್ದನು. ಮಾಯಾಜಾಲ ಮಾಂತ್ರಿಕನಾದ ನಂದೀಶ್ವರನನ್ನು ಹಿಡಿಯುವುದು ಕಷ್ಟಸಾಧ್ಯವಾದ ಕೆಲಸ. ಒಮ್ಮೆ ಭೂಮಿಯ ಮೇಲಿರುತ್ತಿದ್ದ ನಂದೀಶ್ವರನು ಮರುಕ್ಷಣದಲ್ಲಿ ಆಕಾಶದಲ್ಲಿರುತ್ತಿದ್ದನು. ನಂದೀಶ್ವರನನ್ನು ಹಿಡಿದು ಕೊಲ್ಲಲು ರಾಜನು ತನ್ನ ಪ್ರಜೆಗಳಿಗೆ ಡಂಗೂರ ಮೂಲಕ ತಿಳಿಸಿದನು. ಅವರಲ್ಲಿ ಅನೇಕರು ಅವನನ್ನು ಹುಡುಕಲು ಹೊರಟರು. ಅದೇ ಪಟ್ಟಣದಲ್ಲಿದ್ದ ಓರ್ವ ಅಜ್ಜಿಯ ಮೊಮ್ಮಗನು ನಂದೀಶ್ವರನನ್ನು ಹುಡುಕಲು ಹೊರಟನು. ಅಜ್ಜಿಯು ಕೊಟ್ಟ ಬುತ್ತಿಯನ್ನು ತೆಗೆದುಕೊಂಡು ಎಲ್ಲರಿಗಿಂತ ಮುಂಚಿತವಾಗಿ ಹೊರಟನು. ಸಂಜೆಯವರೆಗೆ ನಂದೀಶ್ವರನನ್ನು ಹುಡುಕಿ ಹೊರಟ ಜನರೆಲ್ಲ ತಮ್ಮ ತಮ್ಮ ಮನೆಗೆ ಹಿಂದಿರುಗಿದರು. ಅಜ್ಜಿಯ ಮೊಮ್ಮಗನು ಮಾತ್ರ ಅವನನ್ನು ಹುಡುಕುತ್ತಾ ಅಡವಿಯಲ್ಲೇ ಉಳಿದನು. ರಾತ್ರಿ ಆಯಿತು. ಮಧ್ಯರಾತ್ರಿಯ ಸಮಯ. ಅಲ್ಲಿಗೆ ದೇವಕನ್ಯೆಯರು, ನಾಗಕನ್ಯೆಯರು ಬಂದರು. ಮಹಾಲಕ್ಷ್ಮಿಯ ವ್ರತವನ್ನಾಚರಿಸುತ್ತಿದ್ದರು. ಅದನ್ನು ಕಂಡು ಅಜ್ಜಿಯ ಮೊಮ್ಮಗನು ಅವರ ಬಳಿ ಹೋಗಿ ಮಹಾಲಕ್ಷ್ಮಿಯ ವ್ರತವಿಧಾನವನ್ನು ಫಲವನ್ನು ಕೇಳಿ ತಿಳಿದುಕೊಂಡನು. ಮನಸ್ಸಿನಲ್ಲಿದ್ದ ಸಂಕಲ್ಪವನ್ನು ಸಂಪೂರ್ಣವಾಗುವುದೆಂದರಿತ ಆ ಯುವಕನು ಮಹಾಲಕ್ಷ್ಮಿಯ ವ್ರತದಲ್ಲಿ ಪಾಲ್ಗೊಂಡನು. ಪೂಜೆ ಮಾಡಿ ಲಕ್ಷ್ಮೀದೇವಿಯ ಕಳಶವನ್ನು ಊದಿದನು. ಉತ್ತರ ಪೂಜೆ ಕೂಡ ಮಾಡಿ ಮುಗಿಸಿದನು. ಅದರಿಂದ ಸುಪ್ರೀತಳಾದ ಕೊಲ್ಲಾಪುರದ ಮಹಾಲಕ್ಷ್ಮಿಯು ಪ್ರತ್ಯಕ್ಷಳಾಗಿ, ವತ್ಸ, ನಿನ್ನ ಪೂಜೆಗೆ ಸಂತುಷ್ಟಳಾದೆ. ನೀನು ನಂದೀಶ್ವರನನ್ನು ಸಂಹಾರ ಮಾಡಿ ಅರ್ಧ ರಾಜ್ಯವನ್ನು ರಾಜನಿಂದ ಪಡೆದು ಸುಖವಾಗಿರೆಂದು ಹರಸಿ ಅದೃಶ್ಯಳಾದಳು. ಮಹಾಲಕ್ಷ್ಮಿಯ ಆಶೀರ್ವಾದ ಪಡೆದ ಅಜ್ಜಿಯ ಮೊಮ್ಮಗನು ಹಿಂದಿರುಗಿದನು. ಮರುದಿನ ಬೆಳಗಿನ ಜಾವದಲ್ಲಿ ಅಜ್ಜಿಯ ಮನೆಯ ಮುಂದೆ ರಾಜನ ಶತ್ರುವಾದ ನಂದೀಶ್ವರನು ಸತ್ತು ಬಿದ್ದಿರುವುದನ್ನು ನೋಡಿದ ಅಜ್ಜಿಯು ಮೊಮ್ಮಗನಿಗೆ ವಿಷಯವನ್ನು ತಿಳಿಸಿದಳು. ಮಹಾಲಕ್ಷ್ಮಿಯ ಕೃಪೆಯಿಂದ ಇದು ಸಾಧ್ಯವಾಯಿತೆಂದು ತಾಯಿಗೆ ತಿಳಿಸಿದನು. ಈ ವಿಷಯ ನಗರದಲ್ಲಿ ಎಲ್ಲೆಡೆ ಹಬ್ಬಿತು. ರಾಜನಿಗೂ ಸಮಾಚಾರ ತಿಳಿಯಲು ಬಂದು ನೋಡಿ ಶತ್ರುನಾಶದಿಂದ ಅಮಿತಾನಂದ ಹೊಂದಿದನು. ಸಂತುಷ್ಟನಾಗಿ ಅರಮನೆಗೆ ಹಿಂದಿರುಗಿದನು. ರಾಜನು ಮರುದಿನ ಅಜ್ಜಿಯ ಮೊಮ್ಮಗನನ್ನು ತನ್ನ ಸಭೆಗೆ ಕರೆಸಿ ವಿಚಾರಿಸಲಾಗಿ ಜರುಗಿದ ವೃತ್ತಾಂತವನ್ನೆಲ್ಲ ಕೇಳಿ ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರ ಗೌರವಿಸಿದನು. ಆ ಯುವಕನನ್ನು ನವಲವಾಟನೆಂಬ ನಾಮದಿಂದ ಕರೆದನು. ಮಹಾಲಕ್ಷ್ಮಿಯ ಮಹಿಮೆಯನ್ನು ಕೇಳಿದ ಆ ದೇಶದ ರಾಣಿಯು ನವಲವಾಟನನ್ನು ಅಂತಃಪುರಕ್ಕೆ ಕರೆಸಿಕೊಂಡು ವ್ರತವಿಧಾನವನ್ನು ವಿವರಿಸಲು ಹೇಳಿದಳು. ನವಲವಾಟನಾಗ ವಿನಮ್ರವದನನಾಗಿ ರಾಣಿಗಿಂತೆಂದು, ತಾಯಿ, ಆಶ್ವಯುಜ ಮಾಸದಲ್ಲಿ ಶುಕ್ಲ ಪಕ್ಷದ ಅಷ್ಟಮಿಯ ದಿನ 16 ನೂಲಿನ ಸೂತ್ರಕ್ಕೆ ಎಣ್ಣೆ ಅರಿಶಿನ ಹಚ್ಚಿ 16 ದೂರ್ವ 16 ಅಕ್ಕಿಕಾಳು ತೆಗೆದುಕೊಂಡು ತುಳಸಿ ಮಾತೆಯ ಪೂಜೆ ಮಾಡಬೇಕು. ಪಂಚಾಮೃತವನ್ನು ಮಾಡಬೇಕು. ಷೋಡಶ ಅರ್ಘ್ಯವನ್ನಿತ್ತು ಧೂಪದೀಪ ನೈವೇದ್ಯದಿಂದ ದೇವಿಗೆ ಸಮರ್ಪಿಸಿ ಸೂತ್ರವನ್ನು ಕೈಗೆ ಕಟ್ಟಿಕೊಂಡು ವ್ರತ ಮತ್ತು ಚೌತಿಯ ದಿನ ದೇವಿಯ ಪೂಜೆಯನ್ನು ವೈಭವದಿಂದ ಭಕ್ತಿಯಿಂದ ಮಾಡಿದರೆ ದೇವಿಯು ಸುಪ್ರೀತಳಾಗಿ ಶೀಘ್ರ ಫಲಪ್ರದಳಾಗುವಳೆಂಬ ಎಂದು ನವಲವಾಟನು ಮಹಾರಾಣಿಗೆ ವ್ರತ ವಿಧಾನವನ್ನು ತಿಳಿಸಿದನು.
ಮಹಾರಾಣಿಯು ಮಹಾಲಕ್ಷ್ಮಿ ವ್ರತವನ್ನಾಚರಿಸಿ ಕೈಗೆ ದಾರವನ್ನು ಕಟ್ಟಿಕೊಂಡಿದ್ದಳು. ರಾಜನು ರಾಣಿಯ ಬಳಿ ಬಂದು ಆ ದಾರವನ್ನು ನೋಡಿ ಬೇಡವೆಂದರೂ ಕೇಳದೆ ಆ ಸೂತ್ರವನ್ನು ತೆಗೆದುಹಾಕಲು ತಿಳಿಸಿದನು. ದಾಸಿಯರ ಮೂಲಕ ಈ ಸೂತ್ರವನ್ನು ತೆಗೆದು ಹಾಕಲು ತಿಳಿಸಿದನು. ಕಿರಿಯ ರಾಣಿ ಆ ಸೂತ್ರವನ್ನು ಧರಿಸಿ ಮಹಾಲಕ್ಷ್ಮಿಯ ಪೂಜೆಯನ್ನು ಗೈದಳು. ದೇವಿಯ ಇಬ್ಬರು ರಾಣಿಯರನ್ನು ಪರೀಕ್ಷಿಸಿದಳು. ಹಿರಿಯ ರಾಣಿ ದೇವಿಯನ್ನು ಅಪಮಾನಗೊಳಿಸಿ ಕಷ್ಟ ಪರಂಪರೆಗೀಡಾದಳು. ಕಿರಿಯ ರಾಣಿ ದೇವಿಯನ್ನು ಸತ್ಕರಿಸಿ ಸುಖವಾದ ಸಾಮ್ರಾಜ್ಯದಲ್ಲಿ ರಾಜನೊಡನೆ ವಿಹರಿಸಿದಳು. ಹಿರಿಯ ರಾಣಿ ಅಡವಿಯಲ್ಲಿ ಸಂಚರಿಸಿ ಮುನಿಜನರನ್ನಾಶ್ರಯಿಸಿ ತನ್ನ ದೈನ್ಯಾವಸ್ಥೆಯನ್ನರುಹಿ ಕಷ್ಟ ನಿವಾರಣೋಪಾಯವನ್ನು ಕೇಳಿದಳು. ಮಹಾಲಕ್ಷ್ಮಿಯ ವ್ರತಾಚರಣೆಯಿಂದಲೇ ವಿಮುಕ್ತಿಯೆಂದರಿತು ಭಕ್ತಿಯಿಂದ ವ್ರತವನ್ನಾಚರಿಸಿದಳು. ಪಶ್ಚಾತ್ತಪ್ತಳಾದ ರಾಣಿಯ ಸೇವೆಗೆ ತೃಪ್ತಳಾದ ದೇವಿಯು ಪ್ರಸನ್ನಳಾದಳು. ಅರಣ್ಯದಿಂದ ಹೊರಟು ನಗರವನ್ನು ಪ್ರವೇಶಿಸಿ ಕಿರಿಯ ರಾಣಿಯ ಮೂಲಕ ಅಂತಃಪುರವನ್ನು ಸೇರಿ ರಾಜನಲ್ಲಿ ಕ್ಷಮೆ ಬೇಡಿದಳು. ಅಂದಿನಿಂದ ಇಬ್ಬರು ರಾಣಿಯರು ದೇವಿಯ ವ್ರತವನ್ನು ಪ್ರತಿ ವರ್ಷವೂ ವ್ರತ ಮಾಡುತ್ತಾ ಅನ್ಯೋನ್ಯದಿಂದಿದ್ದರು. ರಾಜನ ಪ್ರೀತಿಗೆ ಪಾತ್ರರಾದರು. ಸತ್ಸಂತಾನ ಪಡೆದು ಬಹುಕಾಲ ಸಕಲ ರಾಜಭೋಗಗಳನ್ನು ದುಃಖಗಳು ದೂರವಾಗಿ ವಾಂಛಿತಾರ್ಥ ಈಡೇರುವುದೆಂಬುದು ಜಗತ್ತಿಗೆ ತಿಳಿದು ಬಂದಿತು. ಕಥಾ ಸಂಪೂರ್ಣವಾಯಿತು.